Okay, so ಇವತ್ತಿನ ಕ್ಲಾಸಲ್ಲಿ ನಾವು ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಅಂತಲ್ಲ, ಯಾವುದೇ ಲ್ಯಾಂಗ್ವೇಜಲ್ಲಿ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ರಿಪೋರ್ಟೆಡ್ ಸ್ಪೀಚ್. ಅಂದರೆ ಯಾರೋ ಒಬ್ಬರು ಹೇಳಿರೋದನ್ನು ನಾವು ಇನ್ನೊಬ್ರಿಗೆ ಹೇಳೋದು. This is very very common. ನಾವು ತುಂಬ ಈಗ ಅವ್ರು ಯಾರೋ ಏನೋ ಹೇಳಿದ್ರು, ಅವ್ರು ಹಿಂಗೆ ಹೇಳಿದ್ರು, ಹಂಗೆ ಹೇಳಿದ್ರು, ಅವ್ರು ಅಲ್ಲಿಗೆ ಬರ್ಲಿಕ್ಕೆ ಹೇಳಿದ್ರು, ಅವ್ರು ಅದು ಕೊಡಲ್ಲ ಅಂತ ಹೇಳಿದ್ರು, ಅವರು ತೊಗೊಳಲ್ಲ ಅಂತ ಹೇಳಿದ್ರು, ಅವ್ನು ಹಿಂಗೆ ಹೇಳ್ದ, ಇವ್ನು ಹಿಂಗೆ ಹೇಳ್ದ, ಪ್ರಿಯಾ ಹಿಂಗೆ ಹೇಳಿದ್ಲು, ನಿಶಾ ಹಿಂಗೆ ಹೇಳಿದ್ಲು. ಸೊ ಇದೆಲ್ಲ ಏನು, ಅವ್ರು ಯಾರೋ ಹೇಳಿದ್ದನ್ನು ಯಾರೋ ಯಾವಾಗ ಹೇಳೋದು, ಯಾವಾಗ ಹೇಳಿದ್ರು, ನಿನ್ನೆ ಹೇಳಿದ್ರು, ಎಲ್ಲ ಈಗ ಹೇಳಿದ್ರು, ಸ್ವಲ್ಪ ಹೊತ್ತು ಮುಂಚೆ ಹೇಳಿದ್ರು, ಯಾವತ್ತೋ ಹೇಳಿದರು. ಇವೆಲ್ಲ ನಾವು ಯೂಸ್ ಮಾಡಬೇಕು. ಇವೆಲ್ಲ ನಾವು ಕನ್ನಡದಲ್ಲಿ ಹೇಗೆ ಯೂಸ್ ಮಾಡ್ತೀವಿ ಅದೇ ಥರ ನಾವು ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಇಂಗ್ಲೀಷಲ್ಲಿ ಕೆಲವೊಂದು ಪ್ಯಾಟ್ರನ್ ಇದೆ, ಕನ್ನಡದಲ್ಲಿ ಅದು ಜಾಸ್ತಿ ಯೂಸ್ ಮಾಡೋದಿಲ್ಲ. ಡೈರೆಕ್ಟಾಗಿ ನಾವು ಹೇಳ್ತೀವಿ, ಅವ್ರು ಹಿಂಗೆ ಹೇಳಿದ್ರು ಅಂತ ಡೈರೆಕ್ಟಾಗಿ ಹೇಳ್ತೀವಿ. ಇಂಗ್ಲೀಷಲ್ಲಿ ಆ ಥರ ಸಾಮಾನ್ಯವಾಗಿ ಹೇಳಲ್ಲ, ಡೈರೆಕ್ಟಾಗಿ ನಾವು ಹೇಳಲ್ಲ. ಅದಕ್ಕೆ ಸ್ವಲ್ಪ ಕೆಲವೊಂದು ಪ್ಯಾಟ್ರನ್ ಇದೆ, ಏನೇನು ಚೇಂಜಸ್ ಆಗುತ್ತೆ ಅನ್ನೋದನ್ನು ನೋಡಬೇಕು. ಅದು ಪ್ರತಿಯೊಂದು ಟೆನ್ಸ್ ಏನಿದೆ, ಪ್ರತಿಯೊಂದು ಟೆನ್ಸ್ ಮೇಲೇನೂ ಡಿಪೆಂಡ್ ಆಗಿರುತ್ತೆ. ಏನನ್ನು ಹೇಳಬೇಕು ನಾವು ಅಂತ, ಏನನ್ನು ಹೇಳಬೇಕು, ಹೇಗೆ ಹೇಳಬೇಕು, ಎಲ್ಲಿ ಚೇಂಜಸ್ ಆಗುತ್ತೆ. ಇನ್ವರ್ಟೆಡ್ ಕಾಮ ಇರುತ್ತಲ್ವ, ಇನ್ನು ಇನ್ವರ್ಟೆಡ್ ಕಾಮನ ನಾವು ಎಲ್ಲಿ ತೆಗಿಬೇಕು ಅನ್ನೋದು. ಓಕೆ, ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಫಸ್ಟಿಗೆ ನಾವೇನು ಮಾಡೋಣ, ಸಿಂಪಲ್ ಪ್ರೆಸೆಂಟಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ ಸೆಂಟೆನ್ಸ್ ನೋಡೋಣ. ಓಕೆ, ಇಲ್ಲಿ ನೋಡಿ, I eat breakfast every morning. ನಾನು ಪ್ರತಿದಿನ ಬೆಳಗ್ಗೆ ತಿಂಡಿ ತಿಂತೀನಿ. I walk to work, ನಾನು ಕೆಲಸಕ್ಕೆ ಹೋಗ್ತೀನಿ. I read books in my free time, ನಾನು ಫ್ರೀ ಟೈಮಲ್ಲಿ ಪುಸ್ತಕ ಓದ್ತೀನಿ. ಸೊ ಇವೆಲ್ಲ simple present tense. Okay, so ಇದನ್ನು ನಾನು ಈಗ ನಾನು ಹೇಳ್ತಾ ಇದ್ದೀನಿ, ನಾನು ಇದೆಲ್ಲ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮಾಡ್ತೀನಿ. ಈಗ ನೀವು ಈ ವಿಷಯನ ಇನ್ನೊಬ್ಬರ ಹತ್ರ ಹೇಳಬೇಕಾದ್ರೆ, ಅವ್ರು ಹೇಳಿದ್ರು ಅವ್ರು ಬೆಳಗ್ಗೆ ಏಳು ಗಂಟೆಗೆ ತಿಂಡಿ ತಿಂತಾರಂತೆ, ಅವರು ಕೆಲಸಕ್ಕೆ ನಡ್ಕೊಂಡು ಹೋಗ್ತಾರಂತೆ, ಅವರು ಫ್ರೀ ಫ್ರೀ ಟೈಮು ಫ್ರೀ ಇದ್ದಾಗ ಪುಸ್ತಕ ಓದ್ತಾರಂತೆ. ಈ ರಂತೆ ಅಂತೆ ಅಂತ ನಾವು ಹೇಳ್ತೀವಲ್ವ, ಇಂಗ್ಲೀಷಲ್ಲಿ ರಂತೆ ಅಂತೆ ಅಂತ ಸ್ಪೆಸಿಫಿಕ್ ಆಗಿಲ್ಲ, ಬಟ್ ಅದಕ್ಕೆ ಸಪ್ರೇಟ್ ಅದರದ್ದೇ ಆದ ಒಂದು ಸ್ಟ್ರಕ್ಚರ್ ಇದೆ, ಅದನ್ನೇ ಕಲಿಬೇಕಾಗಿದೆ. ಎಲ್ಲ ಟೆನ್ಸಲ್ಲೂ ನಾವು ಕಲಿಬೇಕಿದ್ದನ್ನು. Okay, so let's see some examples. ಈಗ simple present tense direct speech. Direct speech ಅಂದರೆ ಒಬ್ಬರು ಡೈರೆಕ್ಟಾಗಿ ಹೇಳೋದನ್ನು ನಾವು ಹಾಗೇ ಹೇಳೋದು. ಇಲ್ಲಿ ನೋಡಿ, ಶೀಲಾ ಹೇಳ್ತಾಳೆ ನಾನು ಪ್ರತಿದಿನ ಬೆಳಗ್ಗೆ ತಿಂಡಿ ತಿಂತೀನಿ. ಶೀಲಾ ಹೇಳ್ತಾಳೆ, ಪ್ರ ಏನಂತ ಹೇಳ್ತಾಳೆ, ಸಿಂಪಲ್, ಅದೇ ಇದನ್ನು ತಗೊಳ್ಳೋಣ. ಶೀಲಾ ಸೆಸ್, ಇಲ್ಲಿ ನಾವು ಶೀಲಾ ಹೇಳ್ತಾಳೆ, Sheela says. Okay, Sheela says ಏನು, I eat breakfast. Sheela ಹೇಳಿರೋದನ್ನೇ ನಾನು ನಾನು ಬ್ರೇಕ್ಫಾಸ್ಟ್ ತಿಂತೀನಿ ಪ್ರತಿದಿನ ಬೆಳಿಗ್ಗೆ. I eat breakfast every morning, right? Okay. Sheela says I walk to work. Sheela ಹೇಳ್ತಾಳೆ ನಾನು ಕೆಲಸಕ್ಕೆ ಹೋಗ್ತೀನಿ, ಕೆಲಸಕ್ಕೆ ನಡ್ಕೊಂಡು ಹೋಗ್ತೀನಿ ಅಂತ. ಓಕೆ, ಕೆಲಸಕ್ಕೆ ನಾನು ನಡ್ಕೊಂಡು ಹೋಗ್ತೀನಿ. ಹಾಗೆ ನೋಡಿ, ಶೀಲಾ ಹೇಳ್ತಾಳೆ ನಾನು ಫ್ರೀ ಟೈಮಲ್ಲಿ ಪುಸ್ತಕ ಓದ್ತೀನಿ, ನಾನು ಕ್ರಿಕೆಟ್ ಆಡಲು ಇಷ್ಟಪಡ್ತೀನಿ. ಶೀಲಾ ಹೇಳ್ತಾಳೆ, ಇಲ್ಲಿ ನೋಡಿ ಶೀಲಾ ಹೇಳ್ತಾಳೆ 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 ಅಂತಿದೆ. ಶೀಲಾ ಹೇಳ್ತಾಳೆ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವೇನು ಹೇಳ್ತೀವಿ? ಶೀಲಾ ಸೆಸ್. ಶೀಲಾ ಹೇಳಿದ್ಲು ಅಂತ ಹೇಳೋಕ್ಕೆ ಶೀಲಾ ಸೆಡ್. ಬೇಸಿಕಲಿ ಇದು ಗೊತ್ತಿರಬೇಕು ನಿಮಗೆ. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಏನು, ಸಿಂಪಲ್ ಪಾಸ್ಟ್ ಏನು, ಅದು ಕರೆಕ್ಟಾಗಿ ಗೊತ್ತಿರಬೇಕು. ಓಕೆ, ನಾವು ಈಗ ಇಲ್ಲಿ ನೋಡಿ, Sheela says I eat breakfast every morning. ಅದೇ ನೀವೆಲ್ಲ ಎಕ್ಸಾಂಪಲ್ ತೊಗೊಂಡಾಗ ಇಲ್ಲಿ ಶೀಲಾ ಸೆಸ್ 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 ಅಂತ ಇದೆ. ಓಕೆ, ಶೀಲಾ ಹೇಳ್ತಾಳೆ, ಏನಂತ ಹೇಳ್ತಾಳೆ? ಈ ಥರ ಹೇಳ್ತಾಳೆ, I drink coffee every day, ನಾನು ಡೈಲಿ ಕಾಫಿ ಕುಡಿತೀನಿ. I go to gym regularly, ನಾನು ಜಿಮ್ಮಿಗೆ ಹೋಗ್ತೀನಿ ಅಂತ ಪ್ರತಿದಿನ ಹೇಳ್ತಾಳೆ. ನಾನು ಅಂದರೆ ನಾನಲ್ಲ, ಶೀಲಾ. ಓಕೆ, ಈಗ ಇದನ್ನು ಇನ್ನು ನೋಡಿ, ಇನ್ನು ವೇರಿಯೇಷನ್ಸ್ ಏನೇನಿದೆ ನೋಡಿ. ಶೀಲಾ ಅನ್ನೋದು ಒಂದು ಹುಡುಗಿ ಹೆಸರು. John, again John says I walk to work, ಅಥವಾ ಕಿರಣ್ ಸೆಸ್, ಕಿರಣ್ ಹೇಳ್ತಾನೆ. ಸ್ತ್ರೀಲಿಂಗ ಪುಲ್ಲಿಂಗ ಏನು ಡಿಫ್ರೆನ್ಸ್ ಇಲ್ಲ ಇಲ್ಲಿ. My brother cess, ನನ್ನ ತಮ್ಮ ಹೇಳ್ತಾನೆ, ನನ್ನ ಅಣ್ಣ ಹೇಳ್ತಾನೆ. ರೋಹನ್ ಸೆಸ್, ರೋಹನ್ ಹೇಳ್ತಾನೆ. ವಿಕ್ರಮ್ ಸೆಸ್, he says, ಅವನು ಹೇಳ್ತಾನೆ. They say. Okay, so the difference ನೋಡಿ, ಇಲ್ಲಿ he says ಎಲ್ಲ ಸೆಸ್ ಅಂತ ಯೂಸ್ ಮಾಡಿದ್ದೀವಿ, ಬಟ್ ಇಲ್ಲಿ they say, they say. Okay, so they ಬಂದಾಗೇನು ನಾವು ಸೆಸ್ ಅಂತ ಹೇಳಲ್ಲ, ಸೇ ಅಂತ ಹೇಳ್ತೀವಿ. I you we they ಬಂದಾಗ ನಾವು ಎಸ್ ಹಾಕಲ್ಲ ಅಲ್ವಾ? I go, you go, we go, they go. I say, you say, we say, they say. He says, he says, Vikram says, Rohan says, my brother says, Kiran says, John says, Sheela says. So ಇದು ಫಸ್ಟು ನಾವು ಈಗ ನೀವು ಒಂದು ವೇಳೆ ಮರ್ತಿದ್ರೆ, ಪ್ರೆಸೆಂಟ್ ಸಿಂಪಲ್ ಪ್ರೆಸೆಂಟನ್ನು ಮರ್ತಿದ್ರೆ ಮತ್ತೆ ಅದನ್ನು ನೆನಪಿಸುತ್ತೆ ಇಲ್ಲಿ. ಓಕೆ, ನಾವು ಏನು ಹೇಳ್ತಾರೆ ಅದನ್ನು ಡೈರೆಕ್ಟಾಗಿ ಇನ್ವರ್ಟೆಡ್ ಕಾಮ ತೆಗಿದಾನೆ, ಇನ್ವರ್ಟೆಡ್ ಕಾಮದೊಳಗೆ ಇರುತ್ತೆ ಅದು. ಅವ್ರು ಹೇಳಿದ್ದನ್ನು ಹೆಂಗೆ ಹೇಳೋದು, ಹೆಂಗೆ ಹೇಳ್ತೀವಿ ನಾವು? ಉದಾಹರಣೆಗೆ ಅವ್ರು ಹೇಳಿದ್ರು I cook dinner every night. ಯಾರು? We cook. Okay, they say we cook dinner every night. ನಾವು ಪ್ರತಿ ರಾತ್ರಿ ರಾತ್ರಿ ಅಡುಗೆನ ನಾವೇ ಮಾಡ್ತೀವಿ. ಓಕೆ, ನಾವು ಈಗ ಇದನ್ನು ಸಾಮಾನ್ಯವಾಗಿ ಈ ಥರ ನಾವು ಹೇಳ್ತೀವಿ. ಶೀಲಾದೇ ಎಕ್ಸಾಂಪಲ್ ತೊಗೊಳ್ಳೋಣ. ಶೀಲಾದಾಯ್ತಲ್ಲ. ಈಗ ನೋಡಿ, ಶೀಲಾ ಹೇಳ್ತಾಳೆ ಅವಳು ಪ್ರತಿದಿನ ಬೆಳಿಗ್ಗೆ ತಿಂಡಿ ತಿಂತಾಳೆ ಅಂತ.
ಇಲ್ಲಿ ಶೀಲಾ ಏನು ಹೇಳ್ತಾಳೆ? Sheela says I eat breakfast. ನಾನು ತಿನ್ ನಾನಂದರೆ ನಾನಲ್ಲ, ಶೀಲಾ, ಶೀಲನ ಬಗ್ಗೆ ಹೇಳ್ತಾ ಇರೋದು. ಈಗ ಇಲ್ಲಿ ನೋಡಿ, ಇದನ್ನು ನಾವು ಇಂಡೈರೆಕ್ಟ್ ಸ್ಪೀಚ್, ಸಿಂಪಲ್ ಪ್ರೆಸೆಂಟಲ್ಲಿ ಇಂಡೈರೆಕ್ಟ್ ಸ್ಪೀಚ್ ಮಾಡೋದಾದರೆ ಶೀಲಾ ಹೇಳ್ತಾಳೆ ಏನಂತ? ಅವಳು, ಶೀಲಾ ಹೇಳ್ತಾಳೆ ಅವಳು ಡೈಲಿ ತಿಂಡಿ ತಿಂತಾಳೆ ಬೆಳಗ್ಗೆ. ಶೀಲಾ ಹೇಳ್ತಾಳೆ ಅವಳು ಡೈಲಿ ಕಾಫಿ ಕುಡಿತಾಳೆ. ಶೀಲಾ ಹೇಳ್ತಾಳೆ ಅಂತ ಅಂತ ನಾವು ಸೇರಿಸ್ತೀವಿ. ಓಕೆ, ಸೊ ಅಂತ ಹೇಳದೇ ಇದ್ರೆ ಅದೊಂಥರ ಸೆಂಟೆನ್ಸ್ ಇನ್ಕಂಪ್ಲೀಟ್ ಆಗುತ್ತೆ ಕನ್ನಡದಲ್ಲಿ. ಶೀಲಾ ಹೇಳ್ತಾಳೆ ಅವಳು ಡೈಲಿ ಕಾಫಿ ಕುಡಿತಾಳೆ ಅಂತ ಹೇಳಲೇಬೇಕು, ರೈಟ್? ಅದಕ್ಕೆ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ? Sheela says that, Sheela says that she eats breakfast. Okay, Sheela says that she, ನೋಡಿ ಇಲ್ಲಿ ಐ ಇರೋದು ಶಿ ಆಗಿದೆ, ಐ ಇರೋದು ಶಿ ಆಗಿದೆ, ರೈಟ್? She eats, ಇಲ್ಲಿ ಎಸ್ ಇದೆ, ಬ್ರೇಕ್ಫಾಸ್ಟ್ ಅದು ಹೇಗಿರುತ್ತೆ ಹಾಗೆ ಇರುತ್ತೆ. ಶೀಲಾ ಹೇಳ್ತಾಳೆ ಅವಳು, she, Sheela says that she walks to work. Sheela ಹೇಳ್ತಾಳೆ ಅವಳು ಕೆಲಸಕ್ಕೆ ನಡ್ಕೊಂಡು ಹೋಗ್ತಾಳೆ ಅಂತ. ಈ ಅಂತ ಇದೆಯಲ್ವಾ, ಅಂತಾನೆ ನಾವು ದ್ಯಾಟ್ ಅಂತ ಹೇಳ್ತೀವಿ. ಓಕೆ, ಇಂಗ್ಲೀಷಲ್ಲಿ that use ಮಾಡದೇ ಇದ್ರೂ ಏನೋ ಅಷ್ಟೊಂದು ಡಿಫ್ರೆನ್ಸ್ ಬರಲ್ಲ. Sheela says she walks to work. Sheela says she drinks coffee every day. Sheela says she eats breakfast every morning at seven o'clock. Okay, so ಅವ್ರು ಹೇಳಿ, ಅವ್ರು ಈ ಥರ ಹೇಳ್ತಾರೆ ಅಥವಾ ಹೇಳಿದ್ರು, ಹೇಳಿದ್ರು ಅನ್ನೋದು ಆಮೇಲೆ ನೋಡೋಣ. ಹೇಳ್ತಾರೆ, ಅವಳು ಈ ಥರ ಹೇಳ್ತಾಳೆ, ಓಕೆನಾ? ಅರ್ಥ ಆಯ್ತಲ್ಲ? ಅದೇ ಥರ ಎಲ್ಲ ನೋಡಿ, ಶೀಲಾ ಹೇಳ್ತಾಳೆ ಅವಳು. ಸೊ ಇಲ್ಲಿ ನಾವು ಫಸ್ಟಿಗೆ ನೋಡಿ, ಶೀಲಾ ಹೇಳ್ತಾಳೆ ನಾನು, ಅದು ಇನ್ವರ್ಟೆಡ್ ಕಾಮ ಹಾಕಿದ್ದೀವಿ, ಅಂದರೆ ಅವ್ರು ಹೇಳಿರೋ ಡೈಲಾಗು ಅದೇ ಥರ ಹೇಳೋದು. ಇಲ್ಲಿ ಶೀಲಾ ಹೇಳ್ತಾಳೆ ಅವಳು, ಹೇಳ್ತೀವ? ಶೀಲಾ ಹೇಳ್ತಾಳೆ ಅವಳು ಫ್ರೀ ಟೈಮಲ್ಲಿ ಪುಸ್ತಕ ಓದ್ತಾಳಂತೆ. ಅಥವಾ ಇನ್ನಂಗೆ ಹೇಳ್ತೀವಿ, ಆ ಶೀಲಾ ಹೇಳ್ತಾಳೆ ಅನ್ನೋದನ್ನು ಹೇಳೋದಿಲ್ಲ ಜಾಸ್ತಿ. ಅವಳು ಫ್ರೀ ಟೈಮಲ್ಲಿ ಪುಸ್ತಕ ಓದ್ತಾಳಂತೆ, ಯಾರು ಹೇಳಿದ್ಲು? ಅವಳೇ ಹೇಳಿದ್ಲು, she said, ಅವಳೇ ಹೇಳಿದ್ಲು ಅನ್ನೋದು ಬರುತ್ತೆ. ಓಕೆ, ನಾವು ಶೀಲಾ ಸೇಸ್ that she, ಹಾಂ ಈಗ ಇದು ನೋಡಿ, ಶೀಲಾ ಸೇಸ್ that, ಇಲ್ಲಿ ನೋಡಿ, says that she, Sheela says that she eats breakfast every morning at ten o'clock. Sheela says that she walks to work. Sheela says that dash. Sheela says that dash. Ah, she. Sheela says that she. Sheenu ತಗೋಬೇಕು ನಾವು. Okay, Sheela says that she reads books in her free time. ಅರ್ಥ ಆಯ್ತಲ್ವಾ? ಸೊ ಇದು ಸಿಂಪಲ್ ಪ್ರೆಸೆಂಟಲ್ಲಿ ಫಸ್ಟ್ ನೀವು ನೋಡಬೇಕಾಗಿರೋದು ಯಾವುದಿದು? ಸಿಂಪಲ್ ಪ್ರೆಸೆಂಟಲ್ಲಿ indirect speech. Sheela says that she. ಅದೇ ಶೀಲಾ ಒಂದು ವೇಳೆ ಶೀಲಾ ಒಂದು ವೇಳೆ ಐ ಅನ್ನೋದ್ರ ಬದಲು, ಶೀಲಾ ಐ ಅನ್ನೋದ್ರ ಬದಲು ರೋಹನ್ ಹೆಸರು ತಗೊಳ್ತಾಳೆ ಅಂತ ಇಟ್ಕೊಳ್ಳಿ.
ಶೀಲಾ ರೋಹನ್ ಹೆಸರು ತಗೊಳ್ತಾಳೆ, ಯಾರಾದ್ರೂ ಹೆಸರು, ರೋಹನ್, ಕಿರಣ್, ಎನಿಬಡಿ. ಶೀಲಾ ಹೇಳ್ತಾಳೆ ರೋಹನ್ ಫ್ರೀ ಟೈಮಲ್ಲಿ ಪುಸ್ತಕ ಓದ್ತಾನೆ. ಶೀಲಾ ಹೇಳ್ತಾಳೆ ರೋಹನ್ ಕೆಲಸಕ್ಕೆ ನಡ್ಕೊಂಡು ಹೋಗ್ತಾನೆ ಅಂತ ಹೇಳೋದಾದ್ರೆ ನಾವೇನು ಹೇಳ್ತೀವಿ ಇಲ್ಲಿ? ಶೀಲಾ ಸೇಸ್ that, she ಅಲ್ಲ, ಇಲ್ಲಿ ರೋಹನ್ ಹಾಕ್ತೀವಿ. Sheela says that Rohan walks to work. Sheela says that Rohan. So ಯಾರು ಯಾರ ಬಗ್ಗೆ ಯಾವಾಗ ಏನು ಹೇಳ್ತಾ ಇದ್ದಾರೆ ಅನ್ನೋದು ಮುಖ್ಯ. ಓಕೆ, ಸೊ ಈ ಟಾಪಿಕ್ ಸ್ವಲ್ಪ ತುಂಬ ನಿಮಗೆ ತುಂಬ ದೊಡ್ಡದು ಅಂತ ಅನಿಸುತ್ತೆ, ಯಾಕೆಂದರೆ ಇದರಲ್ಲಿ ತುಂಬ ವೇರಿಯೇಷನ್ಸ್ ಇದೆ. ಬಟ್ ಸ್ಟಿಲ್ ಕಾಮನ್ ಆಗಿ ನಾವು ಬಳಸುವಂಥದ್ದು, ತುಂಬ ಕಾಂಪ್ಲಿಕೇಟೆಡ್ ಏನೂ ಅಲ್ಲ, ಸಿಂಪಲ್ ಆಗೇ ಇದೆ, ಬಟ್ ಸ್ವಲ್ಪ ದೊಡ್ಡದಾಗಿದೆ ಅಷ್ಟೇ. ಬಟ್ ಕಾಮನ್ ಆಗಿ ಬಳಸುವಂಥದ್ದು. ಇದೇನಪ್ಪ ಹಿಂಗಿದೆ ಅಂತಲ್ಲ, ಎಲ್ಲರೂ ಕಾಮನ್ ಆಗಿ ಮಾತಾಡುವಂಥದ್ದು. ಅವ್ರು ಇವ್ರು ಹೇಳಿದ್ದು ನೀವು ಇನ್ನೊಬ್ರಿಗೆ ಹೇಳಲ್ವಾ? ಹೇಳ್ತೀರಾ ತಾನೆ. ಸೊ ಅವ್ರು ಹೇಳಿದ್ರು, ಅವರು ಯಾರ ಬಗ್ಗೆ ಹೇಳಿದ್ರು, ಅವ್ರ ಬಗ್ಗೆ ಹೇಳಿದ್ರು, ಯಾವಾಗ ಹೇಳಿದ್ರು ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಓಕೆ, ನೋಡಿ, Sheela says that she likes to play soccer. Sheela ಹೇಳ್ತಾಳೆ ಅವಳಿಗೆ ಫುಟ್ಬಾಲ್ ಆಡೋದು ಇಷ್ಟ ಅಂತ. Sheela says that she drinks coffee every day. Sheela ಹೇಳ್ತಾಳೆ ಅವಳು ಪ್ರತಿದಿನ ಕಾಫಿ ಕುಡಿತಾಳೆ ಅಂತ. ಈ ಅಂತ ಇದೆಯಲ್ಲ, ಅದೇ that. Okay, ಆಮೇಲೆ ಇಲ್ಲಿ ನೋಡಿ, ಈಗ ದ್ಯಾಟ್ ಇಲ್ಲ ಅಂದ್ರೂ ನಾವು ಡೈರೆಕ್ಟಾಗಿ ಹೇಳ್ಬೋದು. Sheela says she eats breakfast every morning. Sheela ಹೇಳ್ತಾಳೆ ಅವಳು ಪ್ರತಿದಿನ ತಿಂಡಿ ತಿಂತಾಳೆ ಅಂತ. ಬಟ್ ಕನ್ನಡದಲ್ಲಿ ಅಂತ ಇಲ್ದೇ ಹೇಳೋಕ್ಕಾಗುತ್ತಾ? I don't think so. ಹೇಳ್ಬೋದಾ? ಶೀಲಾ ಹೇಳ್ತಾಳೆ ಅವಳು ಪ್ರತಿದಿನ ತಿಂಡಿ ತಿಂತಾಳೆ, ಅದು ಸರಿಯಾಗುತ್ತಾ? ಇಲ್ಲ, ರೈಟ್. ಶೀಲಾ ಹೇಳ್ತಾಳೆ ಅವಳು ಫ್ರೀಯಾಗಿದ್ದಾಗ ಪುಸ್ತಕ ಓದ್ತಾಳೆ, ಅದಷ್ಟು ಸರಿಯಾಗಲ್ಲ ಅಂತ ಹೇಳಲೇಬೇಕು. ಬಟ್ ಕ ಇಂಗ್ಲೀಷಲ್ಲಿ ಅಂತ ಇಲ್ಲದಿದ್ರೂ ನಡೆಯುತ್ತೆ. Sheela says, what does she say? She says she likes to play soccer. ಅವಳಿಗೆ ಫುಟ್ಬಾಲ್ ಆಡೋಕ್ಕೆ ಇಷ್ಟ. She likes to sing songs. ಅವಳಿಗೆ ಹಾಡು ಹಾಡೋಕ್ಕೆ ಇಷ್ಟ. ಶೀಲಾ ಸೇಸ್ that ಇಲ್ಲ ಅಂದರೂ ನಡೆಯುತ್ತೆ, ದ್ಯಾಟ್ ಹಾಕಿದ್ರು ಓಕೆ. ಓಕೆ, ನೆಕ್ಸ್ಟ್ ಹಾಗೆ ನೋಡಿ ಬೇರೆ Sheela Arun. Arun says that he. ಇಲ್ಲಿ ಶೀಲಾ ಆಗಿರೋದ್ರಿಂದ ಶಿ, ಇಲ್ಲಿ ಅರುಣ್ ಅವನು. ಅರುಣ್ ಹೇಳ್ತಾನೆ ಅವನು ಕೆಲಸಕ್ಕೆ ನಡ್ಕೊಂಡು ಹೋಗ್ತಾನೆ ಅಂತ. Arun says that. Okay, so ಇದನ್ನು ನಾವು ಕನ್ನಡದಲ್ಲೇ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅರುಣ್ ಹೇಳ್ತಾನೆ ಅವನು ಕೆಲಸಕ್ಕೆ ನಡ್ಕೊಂಡು ಹೋಗ್ತಾನೆ, ನಡೀತಾನೆ. ವಾಕ್ಸ್ ಅಂದರೆ ನಡ್ಕೊಂಡು ಹೋಗ್ತಾನೆ ಅಂದರೆ ನಡೀತಾನೆ ಅಂತ.
ಓಕೆ, ಅರುಣ್ ಹೇಳ್ತಾನೆ ಅವನು ಅವನ ಫ್ರೀ ಟೈಮಲ್ಲಿ ಫ್ರೀ ಟೈಮ್ನಲ್ಲಿ ಇನ್ ಪುಸ್ತಕಗಳನ್ನು ಓದ್ತಾನೆ ಅಂತ. This is the structure. ಇವಾಗ ಅರ್ಥ ಆಗ್ತಾ ಇದೆಯಾ ನಿಮಗೆ? ನಾವು ಏನೇ ಇಂಗ್ಲೀಷಲ್ಲಿ ಸೆಂಟೆನ್ಸ್ ತೊಗೊಂಡ್ರು ಅದ್ರ ಕನ್ನಡದಲ್ಲಿ ಯಾವ್ಯಾವ ಪದಗಳನ್ನ ಎಲ್ಲೆಲ್ಲಿ ಹಾಕಬೇಕು ಅನ್ನೋದನ್ನು ಇಂಗ್ಲೀಷಲ್ಲಿ ಒಂದು ಸಲ ನೋಡಬೇಕು, ಆವಾಗ ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮಗೆ. ಅರುಣ್ ಹೇಳ್ತಾನೆ, ಏನಂತ ಹೇಳ್ತಾನೆ? ಅವನು ಫುಟ್ಬಾಲ್, ಸಾಕರ್ ಅಂದರೆ ಫುಟ್ಬಾಲ್ ಆಡುವುದನ್ನು ಅಥವಾ ಆಡಲು, ಆಡುವುದನ್ನು ಅಲ್ಲ ಆಡಲು, ಅವನು ಫುಟ್ಬಾಲ್ ಆಡಲು ಇಷ್ಟ, ಹಿ ಲೈಕ್ಸ್, ಇಷ್ಟಪಡ್ತಾನೆ ಅಂತ. ಓಕೆ, ಸಲ ಇಷ್ಟಪಡು, ಇಲ್ಲಿ ಲೈಕ್ಸ್ ಅನ್ ಲೈಕ್ ಅಂದರೆ ಇಷ್ಟ, ಪಡು, ಪಡ್ತಾನೆ, ಎಸ್ ಹಾಕಿದಾಗ ಪಡ್ತಾನೆ, ಎಸ್ ಹಾಕಿದಾಗಲೇ ಪಡ್ತಾನೆ ಆಗೋದು, ರೈಟ್. ಅರುಣ್ ಹೇಳ್ತಾನೆ, ಏನು ಹೇಳ್ತಾನೆ? ಅವನು ಹಿ ಪ್ರತಿದಿನ ಎವ್ರಿ ಡೇ ಕಾಫಿ ಕುಡಿತಾನೆ ಅಂತ. ಅಂತ ಇರೋದೇ that. That ಇಲ್ಲಾಂದ್ರೂ ಇಂಗ್ಲೀಷಲ್ಲಿ ಡಸಂಟ್ ಮೇಕ್, ಅಂದರೆ ಅದೇನು ಹಾಳು ಮಾಡಲ್ಲ ಸೆಂಟೆನ್ಸನ್ನು, it it doesn't spoil the meaning of the sentence. ಮತ್ತು ಕನ್ನಡದಲ್ಲಿ ನಾವು ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ. ಓಕೆ, ಇವಾಗ ಒಂದು ಐಡಿಯಾ ಸಿಕ್ತಲ್ಲ, let's see other examples, ಆಮೇಲೆ ಬೇರೆ ಸಬ್ಜೆಕ್ಟ್ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ನೋಡಿ, ಅರುಣ್ ಸೇಸ್ that ತೆಗೆದ್ರೂ ಸೇಮ್ ಮೀನಿಂಗ್. ಓಕೆ, ಈಗ.